ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ತಿಲಕ್ ರಾಜ್. ಗಣೇಶ ಚತುರ್ಥಿ ಬರ್ತಾ ಇದೆ. ನಮ್ಮ ಇಷ್ಟಾರ್ಥಗಳನ್ನು, ನಮ್ಮ ಬದುಕಿನಲ್ಲಿ ಬರ್ತಕ್ಕಂಥ ಕಷ್ಟಗಳನ್ನು ದೂರ ಮಾಡಲಿಕ್ಕೆ ಇದೊಂದು ವಿಶೇಷ ದಿನ ಗಣೇಶ ಚತುರ್ಥಿ. ಒಂದು ವಿಡಿಯೋದಲ್ಲಿ ನಾನು ಯಾವ ಮಂತ್ರವನ್ನು ಪಠಿಸಬೇಕು, ಆ ಮಂತ್ರದಿಂದ ಯಾವೆಲ್ಲ ಲಾಭ ಆಗುತ್ತೆ, ಧನ ಕನಕ ಅಭಿವೃದ್ಧಿ ಯಾವ ರೀತಿ ಆಗುತ್ತೆ ಅಂತ ತಿಳಿಸಿದ್ದೇನೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ವಿಶೇಷ ಮಂತ್ರದ ಜೊತೆ ನಿಮ್ಮ ಇಷ್ಟಾರ್ಥವನ್ನು, ನಿಮ್ಮ ಕಾರ್ಯವನ್ನು ಸಿದ್ಧಿ ಮಾಡತಕ್ಕಂಥ ಒಂದು ವಿಶೇಷವಾದ ಒಂದು ತಂತ್ರವನ್ನು ಕೊಡ್ತೇನೆ. ಇದು ಗಣೇಶ ಚತುರ್ಥಿ ಅಂದೇ ಮಾಡಬೇಕು. ಯಾವಾಗ? ಒಂದು ನೀವು 6ನೇ ತಾರೀಕು ಮಾಡ್ಬೋದು ಅಥವಾ 7ನೇ ತಾರೀಕು ಮಾಡ್ಬೋದು. ಶುಕ್ರವಾರ ಅಥವಾ ಶನಿವಾರ, ನಿಮ್ಗೆ ಯಾವಾಗ ಸಮಯ ಇದೆ ಆವತ್ತು ಇದನ್ನು ಮಾಡ್ಬೋದು. ಯಾವ ಸಮಯದಲ್ಲಿ ಮಾಡಬೇಕು ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ ವೀಕ್ಷಕರೇ, ಇವತ್ತಿನ ತಂತ್ರ ತುಂಬಾ ಈಸಿ. ಹೌದು, ಕೆಲವರು ಹೇಳ್ತಾರೆ ನಾವೆಲ್ಲ ಪೂಜೆ ಮಾಡ್ತೇವೆ ಸರ್, ಎಲ್ಲ ವೃತಗಳನ್ನು ಮಾಡ್ತೇವೆ, ಎಲ್ಲ ಅನುಷ್ಠಾನಗಳನ್ನು ಮಾಡ್ತೇವೆ, ಆದರೂ ನಮಗೆ ಫಲ ಕೊಡಲ್ಲ. ಕರ್ಮಾನುಸಾರ ಏನಾದರೂ ಇರ್ಬೋದು, ಕರ್ಮಫಲ ಅಂತ ಇದ್ದೇ ಇರುತ್ತೆ. ಸೊ ಜಾತಕದಲ್ಲಿ ಕೂಡ ಧನಸ್ಥಾನ ಅಂತ ಇರುತ್ತೆ. ಆ ಧನಸ್ಥಾನದಲ್ಲಿ ಪಾಪಗ್ರಹಗಳು ಕೂತಾಗ, ಧನಸ್ಥಾನದ ಅಧಿಪತಿ ಪಾಪಗ್ರಹಗಳ ಜೊತೆ ಕೂತಾಗ, ಅಥವಾ ದಶದಲ್ಲಿ ವ್ಯಯಸ್ಥಾನದಲ್ಲಿ ಕೂತಾಗ, ನಮ್ಮ ಮೂಲ ಜಾತಕದಲ್ಲಿ ಆ ಥರ ಕೂತಾಗ ನಮಗೆ ಹಣದ ಅಭಿವೃದ್ಧಿ ಆಗಲ್ಲ. ಅದೇ ರೀತಿ ನಮ್ಮ ಇಷ್ಟಾರ್ಥಗಳು ಕೆಲವೊಮ್ಮೆ ಸಿದ್ಧಿಯಾಗಲ್ಲ. ಸೊ ಅಂತಹ ಸಮಯದಲ್ಲಿ, ಇಂತಹ ವಿಶೇಷ ದಿನಗಳ ಅವತ್ತು ನಾವು ಏನಾದರೂ ಒಂದು ತಂತ್ರವನ್ನು ಮಾಡಬೇಕು. ನೋಡಿ, ಇವತ್ತಿನ ತಂತ್ರ ತುಂಬ ವಿಶೇಷವಾದಂತಹ ತಂತ್ರ. ಏನಿಲ್ಲ, ನೀವು 6ನೇ ತಾರೀಕು ಅಥವಾ 7ನೇ ತಾರೀಕು ಬೆಳಿಗ್ಗೆ ನಿಮ್ಮ ಸ್ನಾನಾದಿಯನ್ನು ಮುಗಿಸಿದ ಮೇಲೆ ಒಂದು ಬಿಳಿ ಹಾಳೆಯನ್ನು ತಗೊಳ್ಳಿ, ವೈಟ್ ಪೇಪರ್, ಎಷ್ಟು ಉದ್ದನೂ ಆಗುತ್ತೆ, ಒಂದು A4 size ಕೂಡ ಆಗುತ್ತೆ. ಅದನ್ನು ತಗೊಂಡು ಅದರಲ್ಲಿ ಫಸ್ಟ್ ನಿಮ್ಮದು ಎಲ್ಲ ನಿಮ್ಮ ಮನೆಯಲ್ಲಿ ಎಷ್ಟು ಸದಸ್ಯರಿದ್ದಾರೆ ಅವರ ಹೆಸರನ್ನು ಬರೆಯಿರಿ. ಎಷ್ಟು ಸದಸ್ಯರನ್ನು ಫಸ್ಟ್ ನಿಮ್ಮ ಹೆಸರು ಬರೀ. ಯಾರು ಈ ತಂತ್ರವನ್ನು ಮಾಡ್ತೀರಾ ಅವರು ನಿಮ್ಮ ಮನೆಯಲ್ಲಿ ಯಾರಾದರೂ ಒಬ್ಬರು ಮಾಡಿದರೆ ಸಾಕು. ಎಲ್ಲರೂ ಮಾಡಬೇಕಿದ್ರೆ ಅವರು ಕೂಡ ಮಾಡ್ಬೋದು ಬೇರೆ ರೀತಿಯಿಂದ ಇದನ್ನೇ ತಂತ್ರನ. ಎಲ್ಲರೂ ನಿಮ್ಮ ನಿಮ್ಮ ಪೇಪರಲ್ಲಿ, ಆ ಪೇಪರಲ್ಲಿ ಹಸಿರು ಶಾಯಿಯಲ್ಲಿ, ಹಸಿರು ಶಾಯಿ ಅಂದರೆ ಗ್ರೀನ್ ಇಂಕ್ ಪೆನ್ನಲ್ಲಿ ಹಸಿರು ಶಾಯಿಯಲ್ಲಿ ನೀವು ನಿಮ್ಮ ಎಲ್ಲರ ಹೆಸರನ್ನು ಬರೆಯಿರಿ. ಮನೆಯಲ್ಲಿ ಒಂದು 5 ಜನ ಇರ್ಬೋದು, ಕೆಲವು ಮನೆಯಲ್ಲಿ ಇಬ್ಬರೇ ಇರ್ಬೋದು, ಕೆಲವು ಜನ 10 ಜನ ಇರ್ಬೋದು, ಎಲ್ಲರ ಹೆಸರನ್ನು ಬರೆಯಿರಿ. ಸೊ ಹೆಸರನ್ನು ಬರೆದು ಅದರ ಕೆಳಗಡೆ ನಿಮ್ಮ ಇಷ್ಟಾರ್ಥಗಳನ್ನು ಬರೆಯಿರಿ. ಏನಂತ ಇರುತ್ತೆ, ಕೆಲವರಿಗೆ ನಮಗೆ ಒಂದು ಮನೆ ಆಗಬೇಕು ಅಂತ ಇರುತ್ತೆ, ಅಥವಾ ಕೆಲವರಿಗೆ ಒಂದು ಮದುವೆ ಆಗಬೇಕು, ಕೆಲವರಿಗೆ ಜಾಬ್, ಇನ್ನು ಕೆಲವರಿಗೆ ವಿದೇಶಕ್ಕೆ ಹೋಗಬೇಕು, ಇನ್ನು ಕೆಲವರಿಗೆ ಬೇರೆ ಏನೋ ಒಂದು ಹಣ ಬರಬೇಕು ಅಂತ ಇರುತ್ತೆ. ಸೊ ಏನೆಲ್ಲ ಇದೆ ನಿಮ್ಮ ಇಷ್ಟಾರ್ಥಗಳನ್ನು ಅದನ್ನೆಲ್ಲವನ್ನು ಬರೆಯಿರಿ.
ಎಲ್ಲ ಇಷ್ಟಾರ್ಥಗಳು, ನನಗೆ ಮದುವೆ, ನನ್ನ ಮದುವೆ ಸೆಟ್ ಆಗಲಿ, ನನಗೆ ಮದುವೆ ಅಥವಾ ನಮಗೆ ಜಾಬ್ ಸಿಗಲಿ, ನಮಗೆ ಹೊಸ ಮನೆ ಸಿಗಲಿ, ಈ ಥರ ಏನೆಲ್ಲ ಇದೆ ನಿಮ್ಮ ಆಸೆಗಳು, ನಿಮ್ಮ ಬಯಕೆಗಳು, ಅದನ್ನು ಅದರಲ್ಲಿ ಆ ಪೇಪರಲ್ಲಿ ಬರೆಯಿರಿ. ಯಾವಾಗ? 6ನೇ ತಾರೀಕು ಅಥವಾ 7ನೇ ತಾರೀಕು ಇದನ್ನು ಬರಿಬೇಕು. ಬರೆದಾದ ಮೇಲೆ ಕೊನೆಯಲ್ಲಿ ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಅಥವಾ ಓಂ ವಕ್ರತುಂಡಾಯ ಹುಂ, ಯಾವುದಾದ್ರೂ ಈ ಎರಡು ಮಂತ್ರವನ್ನು ಬೇಕಾದರೆ ಬರಿಬೋದು, ಅಥವಾ ಯಾವುದಾದ್ರೂ ಒಂದು ಮಂತ್ರವನ್ನು ಓಂ ಗಂ ಗಣಪತಯೇ ನಮಃ ಅಂತ ಕೆಳಗೆ ಆ ಮಂತ್ರವನ್ನು 3 ಬಾರಿ ಬರಿಬೇಕು. ಓಂ ಗಂ ಗಣಪತಯೇ ನಮಃ ಅಂತ. ಸೊ ಸ್ವರ್ಣಗೌರಿ ಪೂಜೆ ಇದೆ, ಮರುದಿನ ಚೌತಿ ಇದೆ, ಚತುರ್ಥಿ ಇರುತ್ತೆ. ಆವತ್ತು ಆ ತಂತ್ರವನ್ನು ಮಾಡಿ ಅದನ್ನು ಗಣಪತಿಯ ಚಿತ್ರಪಟದ ಮುಂದೆ ಇಡಿ. ಗಣಪತಿಯ ಚಿತ್ರಪಟ ನಮ್ಮ ಮನೆಯಲ್ಲಿ ಇದ್ದೇ ಇರುತ್ತೆ ಅಥವಾ ಮೂರ್ತಿ ಇರುತ್ತೆ. ಆ ಮೂರ್ತಿಯ ಮುಂದೆ ನೀವು ಏನು ಬರೆದಿದ್ದೀರಿ ನೋಡಿ ನಿಮ್ಮ ಬಯಕೆಗಳನ್ನು, ಆ ಬಿಳಿ ಹಾಳೆಯನ್ನು ಅದನ್ನು ಮುಂದೆ ಇಡಿ. ಅದರ ಮೇಲೆ 3 ಕಿತ್ತಾಳೆ ಹಣ್ಣನ್ನು ಇಡಬೇಕು. ಎಷ್ಟು? 3. ಸೊ ನೀವು ಮೆಂಬರ್ಸ್ ಸ್ವಲ್ಪ ಜಾಸ್ತಿ ಇದ್ದರೆ ಬೇಕಾದರೆ 6 ಬೇಕಾದರೂ ಇಡ್ಬೋದು, ಇಲ್ಲಾಂದರೆ 3 ಸಾಕು. ಮಾಮೂಲಿಯಾಗಿ 3 ಕಿತ್ತಾಳೆ ಹಣ್ಣು ಅಂದರೆ ಆರೆಂಜ್ ಫ್ರೂಟ್ಸ್ ಏನಿದೆ ಅದನ್ನು ಇಡಬೇಕಲ್ಲಿ. ಇಟ್ಟು ಅಲ್ಲೇ ಇರಲಿ. ಚೌತಿ ಎಲ್ಲ ಮುಗಿದ್ಮೇಲೆ ಅಂದರೆ 8ನೇ ತಾರೀಕು ಅಥವಾ 9ನೇ ತಾರೀಕು ಅದನ್ನು ತೆಗೆದು, 8ನೇ ತಾರೀಕು ತೆಗೀರಿ, ಯಾಕಂದರೆ ಇಲ್ಲೊಂದು ಕಿತ್ತಳೆ ಹಣ್ಣು ಕೊಳ್ತು ಹೋಗ್ಬೋದು. ಅದಕ್ಕೋಸ್ಕರ 8ನೇ ತಾರೀಕು ತೆಗೆದು ಅದನ್ನು ನಿಮ್ಮ ಮನೆಯವರೆಲ್ಲ ಸೇರಿ ಜ್ಯೂಸ್ ಮಾಡಬೇಕು. ಜ್ಯೂಸ್ ಮಾಡಿ ಅದನ್ನು ನೀವೆಲ್ಲರೂ ಮನೆ ಎಷ್ಟು ಮೆಂಬರ್ ಇದ್ದೀರ ಅವರೆಲ್ಲರೂ ಕುಡಿಬೇಕು ಆ ಜ್ಯೂಸನ್ನು. ಸೊ ಕುಡಿದಾಗ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗ್ತಕ್ಕಂಥದ್ದು ಬಹಳ ಒಂದು ರಹಸ್ಯವಾದಂಥ ತಂತ್ರ. ಅಂದರೆ ಏನು ನಿಮ್ಮ ಇಷ್ಟಾರ್ಥಗಳನ್ನ ಬರೆದಿದ್ದೀರಾ ಆ ಬಿಳಿ ಹಾಳೆ, ಅದರ ಮೇಲೇ ಆ ಹಣ್ಣನ್ನು ಇಡಬೇಕು. ಮರುದಿನ ಅದನ್ನು ಅಂದರೆ 8ನೇ ತಾರೀಕು, ಸೊ ಅದನ್ನು ನೀವು ಜ್ಯೂಸ್ ಮಾಡಿ ಕುಡಿಬೇಕು. ಎಲ್ಲರೂ ಮನೆಯಲ್ಲಿ ಯಾರೆಲ್ಲಿರ್ತಾರೆ ಅದನ್ನು ಜ್ಯೂಸ್ ಮಾಡಿ ಕುಡಿಬೋದು. ಅದ್ರ ಜೊತೆಗೆ ಆ ಪೇಪರೆಲ್ಲ ಏನು ಮಾಡಬೇಕು, ನಿಮಗೊಂದು ಕನ್ಫ್ಯೂಷನ್ ಇರ್ಬೋದು, ಆ ಪೇಪರನ್ನು ಏನು ಮಾಡಿ, ಆ ಪೇಪರನ್ನು ನಿಮ್ಮ ಬಳಿ ಇಟ್ಕೊಳ್ಳಿ, ಇರಲಿ. ಒಂದು ನಿಮ್ಮ ಒಂದು ತಿಂಗಳು ಬೇಕಾದರೆ ನಿಮ್ಮ ಹತ್ರನೇ ಇರಲಿ. ಆದ ನಂತರ ಒಂದು ತಿಂಗಳ ನಂತರ, ಮುಂದಿನ ಒಂದು ತಿಂಗಳ ನಂತರ ಆ ಪೇಪರನ್ನು ಯಾವುದಾದ್ರೂ ನೀರಲ್ಲಿ, ಹರಿಯುವ ನೀರಿನಲ್ಲಿ ಬಿಟ್ಬಿಡಿ. ಅಷ್ಟೇ ಸಿಂಪಲಾದ ತಂತ್ರ. ನಿಮ್ಮ ಇಷ್ಟಾರ್ಥಗಳನ್ನು ಬರೆಯಿರಿ, ಅದರ ಮೇಲೆ ಕಿತ್ತಾಳೆ ಹಣ್ಣನ್ನು ಇಡಿ, ಆರೆಂಜನ್ನು ಇಡಿ, ಮರುದಿನ ಅದನ್ನು ಜ್ಯೂಸ್ ಮಾಡಿ ಕುಡಿಯಿರಿ. ನೆಕ್ಸ್ಟ್ ಒಂದು ತಿಂಗಳ ನಂತರ ಆ ಪೇಪರನ್ನು ನಿಮ್ಮ ಹತ್ರನೇ, ಅದೇ ಡೈಲಿ ಪೂಜೆ ಆಗ್ತಾರೆ ಅಥವಾ ಎಲ್ಲಾದರೂ ಒಂದು ಗೋದ್ರೇಜಲ್ಲಿಡಿ, ನೋ ಪ್ರಾಬ್ಲಮ್. ಅದನ್ನು ಇಟ್ಟು ಅದಕ್ಕೆ ಒಂದು ತಿಂಗಳ ನಂತರ ಎಲ್ಲಾದ್ರೂ ನೀರಲ್ಲಿ ಬಿಟ್ಬಿಡಿ. ಖಂಡಿತವಾಗೂ ನಿಮ್ಗೆ ಯಾವುದು, ನಿಮ್ಗೆ ನೋಡಿ ಇಷ್ಟಾರ್ಥಗಳನ್ನ ಬರಿಬೇಕಿದೆ ಎಲ್ಲನೂ ಬರಿಬೇಡಿ. ನಿಮ್ಗೆ ಯಾವುದು ಇಂಪಾರ್ಟೆಂಟ್ ಇದೆ, ಯಾವುದು ಅತಿ ಅಗತ್ಯ ಅಮೂಲ್ಯವಾದದ್ದು ಯಾವುದಾದ್ರೂ ಒಂದು ಕೆಲಸ ಇದೆ ಆಗಬೇಕು, ಅದನ್ನು ಮುಖ್ಯವಾಗಿ ಬರೆಯಲಿ. 100% ಈ ತಂತ್ರ ಆಗುತ್ತೆ. ತುಂಬ ಜನ ಈ ತಂತ್ರವನ್ನು ಮಾಡಿದ್ದಾರೆ, ಸಕ್ಸಸ್ ಆಗಿದ್ದಾರೆ. ನಿಮ್ಮದು ಕೂಡ ಸಕ್ಸಸ್ ಆಗಿಯೇ ಆಗುತ್ತೆ. ವಿಶೇಷವಾದ ರೆಮಿಡಿ ಕೊಟ್ಟಿದ್ದೇನೆ. ಸೊ ನಂಬಿಕೆ ಇದ್ದವ್ರು ಮಾತ್ರ ಮಾಡಿ. ಅಪಹಾಸ್ಯ ಮಾಡುವವರು ಇದು ಆಗುತ್ತೋ ಇಲ್ವೋ, ಕಿತ್ತಾಳೆ ಇಟ್ಟರೆ ಆಗುತ್ತಾ, ಜ್ಯೂಸ್ ಕುಡಿದ್ರೆ ಆಗುತ್ತಾ, ಈ ಥರ ನೆಗೆಟಿವ್ ಮಾತಾಡೋದು ತುಂಬ ಇದ್ದಾರೆ. ನಾನು ನೋಡಿ ಅವರು ಯಾವುದು ಸಾಧನೆ ಮಾಡಲ್ಲ.
ಅವರು ಯಾವುದು ಮಾಡೋದೇ ಇಲ್ಲ ಸಾಧನೆ. ಅವರದ್ದು ಒಂದೇ, ಏನಾದರೂ ಹೇಳಿದರೆ ಅದಕ್ಕೆ ನೆಗೆಟಿವ್ ಮಾತಾಡೋದು, ಅದು ಆಗುತ್ತಾ ಇದು ಆಗುತ್ತಾ. ಅವ್ರದ್ದೇನಾದರೂ ಸಾಧನೆ ನೋಡಿದರೆ ಝೀರೋ. ಅಂಥವ್ರ ಜೊತೆ ನೀವು ಕೂಡ ಸೇರಬೇಡಿ. ನಿಮಗೆ ಇಷ್ಟ ಆದರೆ ಕಮೆಂಟ್ಸ್ ಮಾಡಿ, ಗಣೇಶಾಯ ನಮಃ ಅಂತ ಕಮೆಂಟ್ಸ್ ಮಾಡಿ, ಓಂ ಗಣೇಶಾಯ ನಮಃ ಅಂತ ನೀವು ಕೆಳಗಡೆ ಕಮೆಂಟ್ಸ್ ಮಾಡಿ. ವೀಕ್ಷಕರೇ, ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಶುಭವಾಗಲಿ. ಶುಭ ದಿನ.